ಮತ್ತು ಅದ್ರಾಗ ಕಿಚ್ಚ ಸುದೀಪ್ ಸರ್ ನಿರೂಪಣೆ ಅಂತೂ ಭಾಳ ಇಷ್ಟ. ನಾನು ಬಾ ಕಿಚ್ಚ ಸುದೀಪ್ ಅಭಿ ದೊಡ್ಡ ಅಭಿಮಾನಿ. ಅವ್ರನ್ನ ಒಂದ್ಸಲ ಭೇಟಿ ಆಗ್ಬೇಕು ಅನ್ನೋದು ನನ್ನ ಆಸೆ. ಸೊ ನೋಡೋಣ, ಚಾನ್ಸ್ ಸಿಕ್ಕರೆ ಬಿಗ್ ಬಾಸ್ನ ನಾ ಭೇಟಿ ಆಗ್ thank you, ಧನ್ಯವಾದ.
ಈ big ಬಾಸ್
ಕ್ಯಾಂಡಿಡೇಟ್ ಅವರೆಲ್ಲ ಅಲ್ಲೆಲ್ಲ ಆಡ್ತಾ ಇರೋ ಕ್ಯಾಂಡಿಡೇಟ್ ಎಲ್ಲ ಹೆಂಗೆ?
ಚೆನ್ನಾಗಿದ್ದಾರೆ. ಮಲ್ಲಮ್ಮ ಅವ್ರಿಗೆ ಸ್ವಲ್ಪ ಅಡ್ಜಸ್ಟ್ ಆಗಲಿಕ್ಕೆ ಸಮಯ ಬೇಕು ಅವ್ರಿಗೆ. ನಮ್ಮ ಭಾಷೆ ಜಲ್ದಿನೂ ಹೊಂದ್ಕೊಳ್ಳಲ್ಲ. ಮತ್ತು ಅವ್ರು ಇನ್ನೊಬ್ರು ಬಾಳು ಅಣ್ಣ ಬಂದಿದ್ರಲ್ಲ, ಅವ್ರ ಸಾಂಗ್ ಚೆನ್ನಾಗಿ ಆಡ್ತಾರೆ. ಅವ್ರು ಅದ್ರಲ್ಲಿಂದ ಹೈಲೈಟ್ ಆಗಕತ್ತಾರ. ಆ್ಯಕ್ಚುಲಿ ಒಂದು ಒಳ್ಳೆಯ ವಿಷಯ. ಎಷ್ಟೋ ಜನ ಇರ್ತಾರ ಬುದ್ಧಿವಂತರು, ಅದನ್ನೆಲ್ಲ ಬಿಗ್ ಬಾಸ್ನವ್ರು ತೋರಿಸ್ಕೊಡಕತ್ತಾರ. ಒಂದು ಒಳ್ಳೆಯ ವಿಷಯ ಅದು.
ಚಂದ್ರಪ್ರಭಾ ಅವ್ರು ಹೆಂಗೆ ಆಟ ಆಡ್ ಚೆನ್ನಾಗಿ ಆಡ್ತಾರೆ?
ಅವ್ರು ನಾನು ಅಬ್ಸರ್ವ್ ಮಾಡಿಲ್ಲ ಸರ್.
ಗಿಲ್ಲಿ. ಹ್ಞೂ ಗಿಲ್ಲಿಯವರು
ಹಾಂ, ಅವ್ರು ಚೆನ್ನಾಗಿ ಆಡ್ತಾರೆ, ಕಾಮಿಡಿ ಮಾಡ್ತಾರೆ ಅವ್ರು. ಆ್ಯಕ್ಚುಲಿ ಎಲ್ಲರೂ ನಗಿಸ್ತಾರ. ಅವ್ರದ್ದೊಂದು ಎಂಟರ್ಟೈನ್ಮೆಂಟ್ ತುಂಬ ಚೆನ್ನಾಗಿದೆ. ಅವ್ರಲ್ಲಿ ಅವ್ರು ಖುಷಿಯಾಗಿರೋಕ್ಕೆ ಗಿಲ್ಲಿ ಅಣ್ಣ ರಿಯಲಿ ಕಾರಣನೇ.
ಯಾರು ಗೆಲ್ಲಬೇಕು?
ಯಾರು ಗೆಲ್ಬೇಕು ನಿಮಗೆ ಈ ಸಲ ಸೀಸನ್ನಲ್ಲಿ?
ಗೆಲ್ಬೇಕಂತ ಏನಿಲ್ಲ, ಬಟ್ ಯಾರು ಚೆನ್ನಾಗಿ ಆಡ್ತಾರ ಅವ್ರು ಗೆಲ್ಲಿ ಅನ್ನೋದು ನನ್ನ ಆಸೆ. ಗೆಲ್ಲಿ. ಆದ್ರೆ ಇನ್ನೂ ಈಗ ಜಸ್ಟ್ ಶೋ ಆಗಿ ಸ್ಟಾರ್ಟ್ ಆಗೈತಿ ಅಲ್ಲ, ಇನ್ನೂ ಅವ್ರದ್ದು ಕಾನ್ಫಿಡೆನ್ಸ್ ಅಷ್ಟು ಜಜ್ಮೆಂಟ್ ಇಲ್ಲ. ಒಟ್ಟಿನಲ್ಲಿ ಸ್ಪರ್ಧಿಗಳೆಲ್ಲರೂ ಕ್ಯೂರಿಯಾಸಿಟಿಲಿಂದ ಅದಾರ, ಆಡಬೇಕು ಗೆಲ್ಲಬೇಕು ಅನ್ನೋದು ಎಲ್ಲರ ತಲೆಯಲ್ಲೂ ಇದೆ.
ಕಾಕ್ರೋಚ್ ಅವರು ಹೆಂಗೆ ಚೆನ್ನಾಗಿ ಆಡ್ತಾರೆ?
ನಂಗೇನು ಇಷ್ಟ ಇಲ್ಲ, ಬಟ್ ಹೇಳಕ್ ಒಬ್ರದನ್ನ ನಾವು ಜಜ್ಮೆಂಟ್ ಮಾಡ್ಲಿಕ್ಕೆ ಆಗಲ್ಲ. ಮುಂದೆ ಆಡ್ಬೋದು. ಈಗ ನನಗೆ ಅಷ್ಟು ಅಬ್ಸರ್ವ್ ಮಾಡಿಲ್ಲ ಅವ್ರನ್ನ, ಬಟ್ ಚೆನ್ನಾಗಿ ಆಡ್ತಾರೆ. ಹಂಗಂತ ಹಾಂ ಮುಂದೆ ಹೊಂದ್ಕೋಬೋದು.
ಸ್ಟಾರ್ಟಿಂಗಲ್ಲಿ ಹಿಂಗೆ ಆಡ್ತಾ ಇದ್ದಾರೆ, ಮುಂದೆ ಎಲ್ಲರೂ ಕರೆಕ್ಟ್.
ಈಗ ಎಲ್ಲರಿಗೂ ಒಂದು ಮೈಂಡ್ ಸೆಟ್ ಇರುತ್ತೆ, ಗೆಲ್ಲಬೇಕು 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 ಅಂತ. ಅದ್ರಲ್ಲಿಂದ ಒಂದು ಅವರಲ್ಲಿ ಜಲಸ್ ಫೀಲು ಇರುತ್ತೆ ಒಬ್ಬೊಬ್ಬರ ಮೇಲೆ. ಸೊ ಹಂಗಾಗಿ ಅವ್ರಿಗೆ ಅವಾಗವಾಗ ಜಗಳ ಗಿಗಳ ಆಡ್ತಿರ್ತಾರೆ, ಇಲ್ಲ ಅಂತಲ್ಲ. ನೋಡೋಣ ಯಾರು ಚೆನ್ನಾಗಿ ಆಡ್ತಾರೆ ಅಂತ. ನಾನು ಜಜ್ಮೆಂಟ್ ಮಾಡ್ಲಿಕ್ಕಂತೂ ಆಗಲ್ಲ. ಓಕೆ, ಶೋ ಮಾತ್ರ ನಿಲ್ಬಾರ್ದು, ಶೋ ಚೆನ್ನಾಗಿ ಆಗ್ಬೇಕನ್ನೋದು ನನ್ನ ಆಸೆ.